ನ್ಯಾಯಾಲಯದಲ್ಲಿ ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡ ಪರ ಒಲಿದ ಜಯದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಕೃಷ್ಣೇಗೌಡರಿಗೆ ಮಳವಳ್ಳಿ ತಾಲ್ಲೂಕಿನ ಕಿರುಗಾವಲು ಸಂತೆಮಾಳದಲ್ಲಿ ಅಭಿನಂದಿಸಿ ಸಂಭ್ರಮಿಸಿದರು. ತಾಲ್ಲೂಕಿನ ಕಿರುಗಾವಲು ಸಂತೆಮಾಳದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು ನೇತೃತ್ವದಲ್ಲಿ ಮನ್ಮುಲ್ ನಿರ್ದೇಶಕ ಕೃಷ್ಣೇಗೌಡರಿಗೆ ಅಭಿನಂದಿಸಲಾಯಿತು. ಈ ವೇಳೆ ಮಾಜಿ ಅಧ್ಯಕ್ಷ ದೇವರಾಜು ಮಾತನಾಡಿ, ಕೃಷ್ಣೇಗೌಡರು ತಾಲ್ಲೂಕಿನಲ್ಲಿ ಹಾಲಿನ ಡೈರಿಯನ್ನು ಅಭಿವೃದ್ಧಿಪಡಿಸಲಿ, ಜೊತೆಗೆ ಹೆಚ್ಚಿನ ಡೈರಿಗಳನ್ನು ತಂದು ರೈತರು ಆರ್ಥಿಕವಾಗಿ ಮುಂದುವರಿಯುವಂತೆ ಮಾಡುವಂತೆ ಸಲಹೆ ನೀಡಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಾದೇಗೌಡ, ಕೃಷ್ಣಮೂರ್ತಿ, ಮಸೂದ್, ಜಮೀಲ್, ರಿಯಾಜ್, ಮಹೇಶ, ಮುತ್ತುರಾಜು, ರಾಜು, ನಾರಾಯಣ ಸೇರಿದಂತೆ ಹಲವರು ಇದ್ದರು.
ಕೃಷ್ಣೇಗೌಡರಿಗೆ. ಕಾಂಗ್ರೆಸ್ ಪಾರ್ಟಿ ಕಿ, ನರೇಂದ್ರ ಸ್ವಾಮಿ ಕಿ, ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಕಿ, ಕೃಷ್ಣೇಗೌಡರಿಗೆ ಕಿ.
ಇಂದು ಕಾನೂನುಬದ್ಧ ಹೋರಾಟ ಗೆಲುವು ನಮ್ಮ ಪರ ಆಗಿದೆ, ಕಾಂಗ್ರೆಸ್ ಪಾರ್ಟಿ ಪರ ಆಗಿದೆ ಅಂತೇಳಿ ಈ ಟೈಮಲ್ಲಿ ಹೇಳ್ಬೋದು. ಇವತ್ತು ತುಂಬ ನಮ್ಮ ಕಾಂಗ್ರೆಸ್ ಬೆಂಬಲಿತ ಕಾರ್ಯಕರ್ತರಿಗೆಲ್ಲ ತುಂಬ ಖುಷಿ ಮತ್ತು ಹೆಮ್ಮೆ ಆಗಿದೆ. ಮತ್ತು ನರೇಂದ್ರ ಸ್ವಾಮಿಯವರಿಗೆ ನಾವು ಎಲ್ಲ ಅವ್ರ ಸಹಕಾರ ತುಂಬ ಇತ್ತು, ತುಂಬ ಇತ್ತು. ಅವ್ರ ಸಹಕಾರಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ. ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಇವತ್ತು ಒಳ್ಳೆ ತೀರ್ಪನ್ನ ನಿನ್ನೆ ಕೊಟ್ಟಿದೆ. ಆ ತೀರ್ಪು ಇವತ್ತು ಒಳ್ಳೆ ನಮ್ಮ ಮಳವಳ್ಳಿ ತಾಲೂಕಲ್ಲಿ ಸಿಹಿ ಸುದ್ದಿಯಾಗಿ ಹಬ್ಬಿದೆ ಅಂತ ಹೇಳಿ ಈ ಟೈಮಲ್ಲಿ ನಾನು ಕೃಷ್ಣೇಗೌಡ ಇವತ್ತು ಮನ್ಮೂಲ್ಗೆ ಆಯ್ಕೆಯಾಗಿ ನಾನು ಒಬ್ಬರು ನಿರ್ದೇಶಕರಾಗಿ ಹೋಗೋಕ್ಕೆ ಅನುಕೂಲ ಆಗ್ತಾ ಇದೆ. ಅದು ಅದು ಅದಕ್ಕೆ ಆಶ್ರಯ ಎಲ್ಲ ನರೇಂದ್ರ ಸ್ವಾಮಿ ಅಂತೇಳಿ ನಾನು ಇವತ್ತು ಕಿರುಗಾವಲು ಹೇಳ್ತಾ ಇರ್ತೇನೆ. ಮುಂದೆ ನಾನು ನಾನು ಹೊಸದಾಗಿ ಆಯ್ಕೆಯಾಗಿ ಹೋಗ್ತಿರೋದ್ರಿಂದ ಅಲ್ಲಿ ಎಲ್ಲ ಸವಲತ್ತು ತಿಳ್ಕೊಂಡು ನಮ್ಮ ತಾಲೂಕಿಗೆ ಏನು ಸೌಲಭ್ಯ ಆಗಬೇಕು ಅನ್ನೋದ ಅರಿತ್ಕೊಂಡು ನಮ್ಮ ತಾಲೂಕಿಗೆ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ಬೇಕು, ಇನ್ನೂ ಹೆಚ್ಚೆಚ್ಚು ಡೈರಿಗಳು ಅಭಿವೃದ್ಧಿ ಪಡಿಸ್ಬೇಕು, ಹಳ್ಳಿಗಳ ದೊಡ್ಡ ಮಟ್ಟಕ್ಕೆ ಎಳ್ಕೋಬೇಕು ಅನ್ನೋ ಒಂದು ಅನ್ನೋ ಆಸೆ ಇದೆ. ಜೊತೆಗೆ ನರೇಂದ್ರ ಸ್ವಾಮಿ ಅವ್ರನ್ನ ಆಶ್ರಯ ತಗೊಂಡು ಆ ಸರ್ಕಾರ ನಮ್ಮದೇ ಇರೋದ್ರಿಂದ ಅಲ್ಲಿ ಬರುವಂಥ ಸೌಲಭ್ಯಗಳು ತಕ್ಕೊಂಡು ನಾನು ಮುಂದುವರಿಸ್ತೀನಿ ಅಂತೇಳಿ ಈ ಈ ಟೈಮಲ್ಲಿ ತಾನು ಪೇಪರ್ ಮುಖಾಂತರ ಮಾತುಗಳನ್ನ ತಿಳಿಸ್ತೇನೆ. ಆತ.
ಫೆಬ್ರವರಿ ಎರಡರಲ್ಲಿ ಮನ್ಮುಲ್ ಚುನಾವಣೆ ನಡೆದಿದ್ದು ತಮಗೆಲ್ಲ ಗೊತ್ತಿದೆ. ಆ ರಿಸಲ್ಟು ಏನಾಗಿದೆ, ಮೂರು ಏನು ನಾವು ಕೋರ್ಟಿಂದ ಮೂರು ಓಟ್ ತಂದಿದ್ದು, ಕೋರ್ಟ್ನಲ್ಲಿ ಡಿಸ್ಪೋಸ್ ತೀರ್ಮಾನ ಎಣಿಕೆ ಮಾಡಿ ರಿಸಲ್ಟ್ ಅನೌನ್ಸ್ ಮಾಡಿ ಅನ್ನೋದು ಇಲ್ಲಿವರೆಗೂ ತಡೆ ಮಾಡಿ ನಿನ್ನೆ ಈ ಹೋರಾಟದಲ್ಲಿ ಒಂದು ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಿನ್ನೆ ಕೋರ್ಟು ಘೋಷಣೆ ಮಾಡಿದೆ, ಇದನ್ನು ಎಣಿಕೆ ಮಾಡಿ ಚುನಾವಣೆನ ಅವ್ರನ್ನ ಅನೌನ್ಸ್ ಮಾಡಬೇಕು, ಘೋಷಣೆ ಮಾಡಬೇಕು ಕ್ಯಾಂಡಿಡೇಟ್ನ, ಅಭ್ಯರ್ಥಿನಂತ ಕೋರ್ಟ್ ಆದೇಶದ ಪ್ರಕಾರ. ಈ ಒಂದು ಶ್ರಮ ನಮ್ಮ ಶಾಸಕರಾದಂಥ, ನಮ್ಮ ನಾಯಕರು ಮತ್ತು ಶಾಸಕರಾದಂಥ ನರೇಂದ್ರ ಸ್ವಾಮಿ ಅವರ ಬೆಂಬಲ ಮತ್ತು ಸಹಕಾರದೊಂದಿಗೆ, ಹಾಗೆ ಇಡೀ ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಮುಖಂಡರುಗಳ ಒಂದು ಶ್ರಮದ ಫಲ ನಿನ್ನೆ ನಮಗೆ ಜಯ ಸಿಕ್ಕಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಇವ್ರಿಗೆ ನಮಗೆಲ್ಲ ಹಾಲಿನ ಡೈರಿಯ ಮತದಾರ ಬಂಧುಗಳು, ಕಾರ್ಯದರ್ಶಿಗಳು, ಎಲ್ಲ ನಿರ್ದೇಶಕರುಗಳು ಎಲ್ಲರೂ ಶ್ರಮದಿಂದ ಈಗ ಕೃಷ್ಣೇಗೌಡರು ಮನ್ಮುಲ್ಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಈ ಒಂದು ಸ್ಥಾನದಲ್ಲಿ ಅವರು ಎಲ್ಲ ಇಡೀ ತಾಲೂಕಿನ ಎಲ್ಲ ಡೈರಿಗಳಿಗೆ ಮತ್ತು ಯಾಕೆಂತಂದರೆ ಹಾಲಿನ ಡೈರಿ ಅಂದರೆ ಎಲ್ಲ ಹೆಚ್ಚಿನ ರೈತರು ಇದು ಆ, ಪ್ರತಿಫಲ ಆ, ಏನು ಅನ್ನೋದ ತಮಗೆಲ್ಲ ರೈತರೇ ಇದು ಹೆಚ್ಚಿನ ಪ್ರತಿಫಲ ಉಣ್ಣವರು. ಅದರಿಂದ ಇವರು ಕೃಷ್ಣೇಗೌಡರು ಈ ಸಮ ಇವತ್ತಿನಿಂದಲೇ ಯಾವ ಡೈರಿನಲ್ಲಿ ಏನು ಕುಂದುಕೊರತೆ ಇದೆ, ಆ ಕುಂದುಕೊರತೆನ ವಿಚಾರಿಸ್ಕೊಂಡು ಮತ್ತು ನಮ್ಮ ತಾಲೂಕಿಗೆ ಇನ್ನೂ ಹೆಚ್ಚಿನ ಒಂದು ಎರಡು ಮೂರು ಡೈರಿನ ತರಬೇಕು, ಎಲ್ಲ ಶ್ರಮ ಪಡಬೇಕು, ನಮ್ಮ ನಾಯಕರು ಆದಂಥ ನರೇಂದ್ರ ಸ್ವಾಮಿ ಅವರ ಹೆಸರುಳಿಸ್ಬೇಕು, ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಗೌರವ ತರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಮುಂದೆ ಇದು ಸತ್ಯಕ್ಕೆ ಜಯವಾದದ್ದು ಅಂತ, ಇನ್ನು ಮುಂದೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ.